Hi friends, welcome back my channel. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬ ಏನೇನು ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎರಡೂವರೆಗೆ ಎದ್ದು ಬಾಗಿಲಿಗೆಲ್ಲ ತೋರಣ ಹಾಕಿ, ರಂಗೋಲಿ ಬಿಡಿಸಿ, ವರಮಹಾಲಕ್ಷ್ಮಿ ದೇವಿಗೆ ಹಣ್ಣು ಜೋಡಿಸೋಕ್ಕೆ ಹಣ್ಣನ್ನು ಮತ್ತೆ ಜೋಡಿಸ್ಕೊತಾ ಇದ್ದೀನಿ ಪ್ಲೇಟಿಗೆಲ್ಲ. ಹಣ್ಣನ್ನು ವಾಶ್ ಮಾಡಿ ಅದನ್ನು ಟವಲಲ್ಲಿ ಒರೆಸ್ಬಿಟ್ಟು ಇಡ್ತಾಯಿದ್ದೀನಿ. ನಾನು ದೇವ್ರ ಮುಂದೆ ಇಡೋಕ್ಕೆ ಎಣ್ಣೆ ತಿಂಡಿ, ಫ್ರೂಟ್ಸು ಮತ್ತು ಎಲ್ಲನೂ ಕ್ಲೀನಾಗಿ ಜೋಡಿಸಿಟ್ಕೊತಾ ಇದ್ದೀನಿ, ಬೇಗ ಬೇಗ ಆಗುತ್ತೆ ಅಂತ ಹೇಳಿ. ಅಷ್ಟೊತ್ತಿಗೆ ಅವರು ವರಮಹಾಲಕ್ಷ್ಮಿ ದೇವರಿಗೆ ಸ್ಯಾರಿ ಉಡಿಸ್ತಾಯಿದ್ರು. ನಾನೆಲ್ಲ ಎಡೆ ದೇವ್ರ ಮುಂದೆ ಇಡೋಕ್ಕೆ ಎಲ್ಲನೂ ಕೂಡ ರೆಡಿ ಮಾಡ್ಕೊತ, ಬ್ಯಾಕ್ಗ್ರೌಂಡು ರೆಡ್ಡಾಗಿ ಕಾಣಿಸ್ತಾ ಇತ್ತು ಅಂತ ಹೇಳ್ಬಿಟ್ಟು ವೈಟಿಂದ ಹಾಕ್ತೆ ನಾನೇ. ಬಿಟ್ಟು ಅಷ್ಟೊತ್ತಿಗೆ ಒಡವೆ ಎಲ್ಲ ಹಾಕಿ ದೇವರಿಗೆ ಹಾರ, ಹೂವೆಲ್ಲ, ಆಮೇಲೆ ದೇವರಿಗೆ ಅಲಂಕಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿ ಮತ್ತು ದೇವ್ರ ಮನೆಯೂ ಕೂಡ ಎಲ್ಲ ರೆಡಿ ಮಾಡ್ಕೊಂಡು ರೆಡಿ ಮಾಡಿಕೊಂಡು ಕಳಸನ ಇಟ್ಬಿಟ್ಟು ದೇವರಿಗೆ ಹಣ್ಣು, ಫ್ರೂಟ್ಸು, ಬಳೆಕಂಬ ಎಲ್ಲನೂ ಹಾಕಿ ಎಲ್ಲನೂ ಇಡ್ತಾಯಿದ್ದೆ. ದೇವರಿಗೆಲ್ಲ ಹೂವೆಲ್ಲ ಮಡಿಸಿ ಮತ್ತು ಮುಂದೆ ದೇವ್ರಿಗೆ ಇಡೋಕ್ಕೆ ಎಲ್ಲನೂ ರೆಡಿ ಮಾಡ್ಕೊತಾಯಿದ್ರು. ಎಲ್ಲ ರೆಡಿ ಆದಮೇಲೆ ಈ ಥರ ಡೆಕೋರೇಷನ್ ಮಾಡಿದ್ವು. ಈ ಥರ ಎಲ್ಲ ಡೆಕೋರೇಷನ್ ಆದಮೇಲೆ ದೇವ್ರ ಮನೆಯೂ ಕೂಡ ಈ ಥರ ಡೆಕೋರೇಷನ್ ಮಾಡಿಕೊಂಡು ಅಲಂಕಾರ ಮಾಡಿಕೊಂಡು ದೇವ್ರಿಗೆ ಅಭಿಷೇಕಕ್ಕೂ ರೆಡಿ ಮಾಡಿಕೊಂಡೆ. ದೇವರಿಗೆಲ್ಲ ಅಭಿಷೇಕ ಎಲ್ಲ ಮಾಡಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವು. ಫೈನಲಿ ದೇವ್ರಿಗೆ ದೀಪ ಎಲ್ಲ ಹಚ್ಚಿ ದೇವರಿಗೆ ಈ ಥರ ಅಲಂಕಾರ ಮಾಡಿದ್ವು. ಸಿಂಪಲ್ಲಾಗಿದ್ದರೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ಪೂಜೆ ಎಲ್ಲ ಮಾಡಾದಮೇಲೆ ದೇವ್ರ ಮನೆಗೂ ಕೂಡ ಹಂಗೆ ಪೂಜೆ ಎಲ್ಲ ಮಾಡಿ ಬೆಳಗಿನ ಜಾವ ಎರಡೂವರೆಗೆ ಎದ್ದುಬಿಟ್ಟು ನಮಗೆಲ್ಲ ಮುಗ್ದಿದ್ದು. ಫೈನಲಿ ಆರು ಗಂಟೆ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿ ದೇವರಿಗೆಲ್ಲ ಪೂಜೆ ಮಾಡಿ ದೇವರಿಗೆ ಏನೇನು ಇಡಬೇಕು, ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಿ ಈ ಥರ ಇತ್ತು ನಮ್ಮ ವರಮಹಾಲಕ್ಷ್ಮಿ ಹಬ್ಬ. ಏನೋ ಒಂಥರ ಸ್ಪೆಷಲ್ಲು, ದೇವ್ರು ಕೂಡ ಕಾಣಿಸ್ತಾ ಇತ್ತು. ದೇವರಿಗೆ ನಗುಮುಖ ಕಳೆ ಬಂದಿತ್ತು, ಅದು ನೋಡಿ ತುಂಬ ಖುಷಿಯಾಯಿತು. ಅದೆಲ್ಲ ನೋಡಿ ಫೈನಲಿ ಈ ಥರ ಎಲ್ಲ ಕ್ಲೀನಾಗಿ ರೆಡಿ ಮಾಡಿದೆ. ರೆಡಿ ಆದಮೇಲೆ ಮತ್ತು ದೇವ್ರ ಮನೆಯೂ ಕೂಡ ಫೈನಲಿ ಈ ಥರ ರೆಡಿ ಮಾಡಿ ದೇವರಿಗೆ ನೈವೇದ್ಯಕ್ಕೆ ಕೇಸರಿ ಭಾತ್ ಇಟ್ಬಿಟ್ಟು ಫೈನಲಿ ಈ ಥರ ರೆಡಿ ಮಾಡಿ ಮುಗಿಸಿದ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೊಂದು ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ಬಾಯ್.